ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಜನರ ಭಗವಂತ ಕರೀಂ ಉಲ್ ಹಕ್ ಇವರ ಬಗ್ಗೆ ಮಾತನಾಡುತ್ತಾರೆ ಪಿಇಎಸ್ ಸಮೂಹ ಸಂಸ್ಥೆಯ ಬ್ಯಾಚುಲರ್ ಆಫ್ ಕಾಮರ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಅಭಿಷೇಕ್ ಎಸ್.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಆತ್ಮೀಯ ಶ್ರೋತೃಗಳಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಅಭಿಷೇಕ್ ಎಸ್. ನಾನು P S I M S college Shivamogga ಇಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಆತ್ಮೀಯರೇ, ಗ್ರಾಮೀಣ ಭಾರತದಲ್ಲಿ ದೇಶದ ಸುಮಾರು ಅರವತ್ತೈದು ಪ್ರತಿಶತ ಜನಸಂಖ್ಯೆ ವಾಸಿಸುತ್ತಿದ್ದು, ಇವರು ಆರೋಗ್ಯದ ಮೂಲಭೂತ ಸೌಲಭ್ಯಗಳಿಂದ ಇನ್ನೂ ಬಹುತೇಕ ವಂಚಿತರಾಗಿದ್ದಾರೆ. ಸಮರ್ಪಕ ಆರೋಗ್ಯ ಕೇಂದ್ರಗಳು, ವೈದ್ಯರು, ನರ್ಸ್ಗಳು, ಔಷಧಿಗಳು ಹಾಗೂ ತುರ್ತು ಸೇವೆಗಳು ಸಿಗುವುದಿಲ್ಲ. ಆಂಬ್ಯುಲೆನ್ಸ್ ಸೇವೆಯಂತೂ ಗ್ರಾಮೀಣ ಭಾಗದ ಜನರಿಗೆ ಮರೀಚಿಕೆಯೇ ಆಗಿದೆ. ಮಾನವ ಸೇವೆ ಎಂದರೆ ದೇವರ ಸೇವೆ ಎಂಬ ಮಾತು ನಿಜ. ಇಂತಹದೇ ಒಂದು ಜೀವಂತ ಉದಾಹರಣೆಯನ್ನು ನಾನು ಇಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಅವರೇ ಪಶ್ಚಿಮ ಬಂಗಾಳ ಮೂಲದ ಕರೀಂ ಉಲ್ ಹಕ್ ಅವರು. ತಾನು ವೈದ್ಯನಲ್ಲದಿದ್ದರೂ ತನ್ನ ಮೋಟಾರ್ ಬೈಕನ್ನು ಆಂಬ್ಯುಲೆನ್ಸ್ ಆಗಿ ಬಳಸಿಕೊಂಡು ಅನೇಕ ಜೀವಗಳನ್ನು ಉಳಿಸಿದ ಮಾನವತಾವಾದಿ ಈ ಕರೀಂ ಉಲ್ ಹಕ್ ಅವರು. ಇವರು ಪಶ್ಚಿಮ ಬಂಗಾಳದ ಜಲಪಾಯಿಗುಡಿ ಜಿಲ್ಲೆಯಲ್ಲಿ ಜನಿಸಿದ ಒಬ್ಬ ಸಾಮಾನ್ಯ ವ್ಯಕ್ತಿ. ಆದರೆ ಇವರು ಮಾಡಿರುವ ಕೆಲಸಗಳು ಅವರನ್ನು ಸಾಮಾನ್ಯ ವ್ಯಕ್ತಿಯಿಂದ ಆಂಬ್ಯುಲೆನ್ಸ್ ದಾದಾ ಎಂದು ಹೆಸರಾಗುವಂತೆ ಮಾಡಿದೆ. ಆತ್ಮೀಯರೇ, ಆಂಬ್ಯುಲೆನ್ಸ್ ಪದ ಕೇಳಿದೊಡನೆ ನಮ್ಮ ಕಣ್ಮುಂದೆ ಪ್ರತಿನಿತ್ಯ ಸೈರನ್ ಕೂಗುತ್ತಾ ಆಸ್ಪತ್ರೆ ಕಡೆಗೆ ವೇಗವಾಗಿ ಧಾವಿಸುವ ಆ ವಾಹನದ ನೆನಪಾಗುತ್ತದೆ ಅಲ್ವೇ? ರೋಗಿಗಳ ಪ್ರಾಣಗಳನ್ನು ಉಳಿಸುವ ಈ ಆಂಬ್ಯುಲೆನ್ಸ್ಗಳು ನಿಜಕ್ಕೂ ವರದಾನವೆಂದರೆ ತಪ್ಪಲ್ಲ. ಆದರೆ ಕುಗ್ರಾಮದಲ್ಲಿ ಯಾರಾದರೂ ಅನಾರೋಗ್ಯಕ್ಕೆ ತುತ್ತಾದರೆ ಅವರನ್ನು ಆಸ್ಪತ್ರೆಗೆ ಸಾಗಿಸಲು ಯಾವುದೇ ಆಂಬ್ಯುಲೆನ್ಸ್ ಸೌಕರ್ಯವು ಇದುವರೆಗೂ ನಮ್ಮ ದೇಶದಲ್ಲಿ ಸಿಗದಿರುವುದು ವಿಪರ್ಯಾಸವೇ ಆಗಿದೆ. ಪಶ್ಚಿಮ ಬಂಗಾಳದ ಟೀ ತೋಟವೊಂದರಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿ ತನ್ನ ತಾಯಿಯನ್ನು ಬದುಕಿಸಿಕೊಳ್ಳಲು ಸಾಧ್ಯವಾಗದೆ ತೀವ್ರ ದುಃಖಪಟ್ಟು ಕೊನೆಗೆ ಶಪಥ ಮಾಡಿ ಸಾವಿರಾರು ಬಡ ಜನರನ್ನು ತನ್ನ ಬೈಕ್ ಆಂಬ್ಯುಲೆನ್ಸ್ ಮೂಲಕ ಸಾಗಿಸಿ ಅವರ ಪ್ರಾಣವನ್ನು ಉಳಿಸುತ್ತಿರುವ ಯಶೋಗಾಥೆ ಇದಾಗಿದೆ. ಕೇಳುಗರೆ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ರಾತ್ರಿ ಕರೀಂ ಉಲ್ ಹಕ್ ಅವರ ತಾಯಿ ತೀವ್ರತರವಾದ ಅನಾರೋಗ್ಯದಿಂದ ಬಳಲುತ್ತಾರೆ. ತಕ್ಷಣ ಇವರು ಅಕ್ಕಪಕ್ಕದ ಮನೆಗಳಿಗೆ ಹೋಗಿ ಮಧ್ಯರಾತ್ರಿ ಎರಡು ಗಂಟೆಯ ಸುಮಾರಿಗೆ ಬಾಗಿಲುಗಳನ್ನು ತಟ್ಟುತ್ತಾರೆ. ಆದರೆ ಅವರಿಗೆ ಯಾರಿಂದನೂ ಯಾವ ಪ್ರಯೋಜನವೂ ಕೂಡ ಸಿಗುವುದಿಲ್ಲ. ಪಶ್ಚಿಮ ಬಂಗಾಳದ ರಾಜ್ದಂಗಾದ ಕುಗ್ರಾಮದಲ್ಲಿ ವಾಸಿಸುತ್ತಿದ್ದ ಅವರಿಗೆ ಆಂಬ್ಯುಲೆನ್ಸ್ ಸಿಗದೆ ಅವರ ತಾಯಿ ಮಾರನೇ ದಿನ ಬೆಳಗಿನ ಜಾವ ನಿಧನರಾಗುತ್ತಾರೆ. ಅಂದೇ ತನ್ನ ತಾಯಿಯ ಶವದ ಮುಂದೆ ತನ್ನ ತಾಯಿಯ ರೀತಿಯಲ್ಲಿ ಚಿಕಿತ್ಸೆ ಸಿಗದೆ ಭವಿಷ್ಯದಲ್ಲಿ ಯಾರೂ ಮರಣವನ್ನು ಅಪ್ಪಬಾರದು, ಇದಕ್ಕಾಗಿ ಏನಾದರೂ ಒಂದು ಮಾಡಬೇಕು ಎಂದು ಶಪಥವನ್ನು ಕೂಡ ಕೈಗೊಳ್ಳುತ್ತಾರೆ. ಇದಾಗಿ ಹಲವು ದಿನಗಳ ನಂತರ ಮುಂದೊಂದು ದಿನ ಟೀ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ವ್ಯಕ್ತಿಗೆ ಹಾವು ಕಚ್ಚುತ್ತದೆ. ತಕ್ಷಣ ಬೈಕ್ ಮೇಲೆ ಕೂರಿಸಿಕೊಂಡು ಅವರನ್ನ ಆಸ್ಪತ್ರೆಗೆ ಸೇರಿಸಿ ಅವರ ಪ್ರಾಣವನ್ನು ಕಾಪಾಡುತ್ತಾರೆ ಈ ಕರೀಂ ಉಲ್ ಹಕ್ ಅವರು. ಆಗ ಅವರಿಗೆ ಒಂದು ಯೋಚನೆ ಹೊಳೆಯುತ್ತದೆ, ತನ್ನ ಬೈಕನ್ನೇ ಯಾಕೆ ಆಂಬ್ಯುಲೆನ್ಸ್ ಆಗಿ ಮಾಡಬಾರದು ಎಂದು ನಿರ್ಧರಿಸಿ ಬೈಕ್ನ ಪಕ್ಕದಲ್ಲಿ ರೋಗಿಯನ್ನು ಕರೆದೊಯ್ಯಲು ವಿಶೇಷವಾದ ವ್ಯವಸ್ಥೆಯನ್ನು ಮಾಡುತ್ತಾರೆ. ಆದರೆ ಈ ಕೆಲಸ ಅಷ್ಟು ಸುಲಭದ ಮಾತು ಆಗಿರಲಿಲ್ಲ. ಏಕೆಂದರೆ ಅವರಿರುವ ಗ್ರಾಮದಿಂದ ಸುಮಾರು ಐವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ದೂರದ ಹಾದಿಯಲ್ಲಿ ನದಿಯನ್ನು ದಾಟಿ ಗುಡ್ಡಗಾಡು ಪ್ರದೇಶಗಳು, ಕಾಡಿನ ಮಧ್ಯೆ ಕ್ರೂರ ಮೃಗಗಳ ಹಾವಳಿಯನ್ನು ಎದುರಿಸಬೇಕಾಗಿರುತ್ತದೆ. ದಲಬಾರಿಯ ಸುತ್ತಮುತ್ತಲಿನ ಇಪ್ಪತ್ತು ಕುಗ್ರಾಮಗಳು ರಸ್ತೆ, ವಿದ್ಯುತ್ ಶಕ್ತಿ, ಆರೋಗ್ಯ, ಆಸ್ಪತ್ರೆ ಇತ್ಯಾದಿಗಳ ಮೂಲಭೂತ ಸೌಕರ್ಯಗಳು ಇಲ್ಲದ ಹಳ್ಳಿಗಳಿಂದ ಸಾವಿರಾರು ರೋಗಿಗಳನ್ನು ಆಸ್ಪತ್ರೆಗೆ ಇಂದಿಗೂ ಕೂಡ ಕರೆದೊಯ್ಯುತ್ತಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸದಾ ಸೇವೆಗೆ ಸಿದ್ಧರಾಗಿರುವ ಇವರು ಸಂಪೂರ್ಣ ಉಚಿತವಾಗಿ ಬೈಕ್ ಆಂಬ್ಯುಲೆನ್ಸ್ ಸೇವೆಯನ್ನು ಒದಗಿಸುತ್ತಾ ಬಂದಿದ್ದಾರೆ. ಆದ್ದರಿಂದ ಜನರು ಅವರನ್ನ ಆಂಬ್ಯುಲೆನ್ಸ್ ದಾದಾ ಎಂದೇ ಕರೆಯುತ್ತಾರೆ. ಆರಂಭದಲ್ಲಿ ಇವರ ಪ್ರಯತ್ನವನ್ನು ಕಂಡು ಅಪಹಾಸ್ಯ ಮಾಡಿದ ಜನರೇ ಈಗ ಇವರಿಗೆ ಮೆಚ್ಚುಗೆಯನ್ನು ಸೂಚಿಸಿ ಇವರಿಂದ ಸಹಾಯವನ್ನು ಕೂಡ ಪಡೆಯುತ್ತಿದ್ದಾರೆ. ಇಂದು ಸುತ್ತಮುತ್ತಲ ಹಳ್ಳಿಗಳ ಜನರ ಪಾಲಿನ ಹೀರೋ ಆಗಿರುವ ಕರೀಂ ಉಲ್ ಹಕ್ ಅವರು ಎಲ್ಲರಿಗೂ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಕರೀಂ ಉಲ್ ಹಕ್ ಅವರು ತಮ್ಮ ಪ್ರಯಾಣವನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಪ್ರಥಮ ಚಿಕಿತ್ಸೆ ನೀಡುವ ತರಬೇತಿಯನ್ನು ಕೂಡ ಅವರು ಪಡೆದಿದ್ದಾರೆ. ಮಾತ್ರವಲ್ಲದೆ ಹಲವಾರು ಆರೋಗ್ಯ ಕ್ಯಾಂಪ್ಗಳನ್ನು ಅಲ್ಲಿನ ಬುಡಕಟ್ಟು ಜನಾಂಗದ ಪ್ರದೇಶಗಳಲ್ಲೂ ಕೂಡ ಆಯೋಜನೆ ಮಾಡಿದ್ದಾರೆ. ಅಲ್ಲದೆ ತಮ್ಮ ಬೈಕ್ನಲ್ಲಿ ವಾಟರ್ ಪ್ರೂಫ್ ಸ್ಟ್ರೆಚರ್ ಕೂಡ ಬಳಸಿ ಅತ್ಯಂತ ಆರಾಮವಾಗಿ ರೋಗಿಗಳನ್ನು ಆಂಬ್ಯುಲೆನ್ಸ್ ಪ್ರಯಾಣವನ್ನು ಮಾಡಲು ಅವಕಾಶವನ್ನು ಕೂಡ ಕಲ್ಪಿಸಿದ್ದಾರೆ. ನನ್ನ ಜೀವನದ ಗುರಿ ಒಂದೇ, ಜನರ ಸೇವೆಯನ್ನು ಮಾಡುವುದು ಎಂದು ಹೇಳುವ ಮೂಲಕ ತಮ್ಮ ಸೇವೆಯನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಬಂದಿದ್ದಾರೆ. ನಿಧಾನವಾಗಿ ಇವರ ಸಾಧನೆ ವೃತ್ತಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಪ್ರಸಾರವಾದ ಮೇಲೆ ಇವರಿಗೆ ಸಾಕಷ್ಟು ಮನ್ನಣೆಗಳು ಕೂಡ ಲಭಿಸಿದೆ. ಮಾತ್ರವಲ್ಲದೆ ಸಾಕಷ್ಟು ದೇಣಿಗೆಯು ಹರಿದು ಬಂದು ಇವರು ಅದರ ಸಹಾಯದಿಂದ ತಮ್ಮ ಊರಿನಲ್ಲೇ ಉಚಿತ ಆರೋಗ್ಯ ಸೇವೆಯನ್ನು ಒದಗಿಸುವ ಒಂದು ಆಸ್ಪತ್ರೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ವೈದ್ಯಕೀಯ ಮತ್ತು ಚಿಕಿತ್ಸೆಯ ಕುರಿತು ಏನೂ ತಿಳಿಯದ ಹಾಗೂ ಯಾರಿಗೂ ಅಷ್ಟಾಗಿ ಪರಿಚಯವಿಲ್ಲದ ವ್ಯಕ್ತಿ ನಿಧಾನವಾಗಿ ಜನರ ಸೇವೆಯನ್ನು ಮಾಡುತ್ತಾ ಜನರಿಗಾಗಿಯೇ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿರುವುದು ವಿಸ್ಮಯವೇ ಸರಿ.
ಇತ್ತೀಚಿನ ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ಮಹಾಮಾರಿಯ ಸಂದರ್ಭದಲ್ಲಿಯೂ ಕೂಡ ನೂರಾರು ಕೋವಿಡ್ ರೋಗಿಗಳನ್ನು ಆಸ್ಪತ್ರೆಗೆ ಸೇರಿಸುವ ಕಾರ್ಯವನ್ನು ಕೂಡ ಇವರು ಮಾಡಿದ್ದಾರೆ. ಹಲವಾರು ಶವಗಳನ್ನು ಸಾಗಿಸಿ ನೆರವನ್ನೂ ನೀಡಿದ್ದಾರೆ. ಕೊರೋನಾದ ಸಂದರ್ಭದಲ್ಲಿಯೇ ಒಂದು ಹುಡುಗಿಗೆ ಉಸಿರಾಟದ ತೀವ್ರ ತೊಂದರೆ ಉಂಟಾಗುತ್ತದೆ. ಆಗ ಕರೀಂ ಉಲ್ ಹಕ್ ಅವರು ಪ್ರಥಮ ಚಿಕಿತ್ಸೆಯನ್ನು ನೀಡುವ ಮೂಲಕ ಅವರಿಗೆ ಚೇತರಿಸಿಕೊಳ್ಳುವ ಹಾಗೆ ಮಾಡ್ತಾರೆ. ನಂತರ ತಮ್ಮದೇ ಬೈಕ್ ಆಂಬ್ಯುಲೆನ್ಸ್ ಮೂಲಕ ಆ ಹುಡುಗಿಯನ್ನು ಆಸ್ಪತ್ರೆಗೂ ಕರೆದುಕೊಂಡು ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಯಾರೂ ನೆರವಾಗುವುದಿಲ್ಲ ಅಂತ ಹಲವಾರು ಜನ ಆತಂಕವನ್ನು ವ್ಯಕ್ತಪಡಿಸುತ್ತಾರೆ. ಎರಡು ಮೂರು ದಿನಗಳು ಕಳೆದಂತೆ ಆ ಹುಡುಗಿಯು ಚೇತರಿಸಿಕೊಳ್ಳುತ್ತಾರೆ ಮತ್ತೆ ಆಕೆಗೆ ಕೊರೋನಾ ನೆಗೆಟಿವ್ ಕೂಡ ಬರುತ್ತದೆ. ಆಗ ಕರೀಂ ಉಲ್ ಹಕ್ ಅವರಿಗೆ ಆದಂತಹ ಸಂತೋಷ ಅಷ್ಟಿಷ್ಟಲ್ಲ. ಇವರು ತಮ್ಮ ಮೋಟಾರ್ ಸೈಕಲ್ನ ಟುಕ್ ಟುಕ್ ಶಬ್ದದೊಂದಿಗೆ ಸಾಗುವ ಆಂಬ್ಯುಲೆನ್ಸ್ನಿಂದ ಹಾಗೂ ತಮ್ಮದೇ ಆಸ್ಪತ್ರೆಯಿಂದ ಈವರೆಗೂ ಆರು ಸಾವಿರಕ್ಕೂ ಹೆಚ್ಚು ಜೀವಗಳನ್ನು ಉಳಿಸುವ ಮೂಲಕ ಮಾನವೀಯತೆಯ ದ್ಯೋತಕವೆನಿಸಿದ್ದಾರೆ. ಇವರ ಸೇವೆಯನ್ನು ಪರಿಗಣಿಸಿ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಂದ್ರ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸಾಮಾಜಿಕ ಚಿಂತಕರು ಹಾಗೂ ಪತ್ರಕರ್ತರಾದ ಬಿಸ್ವಜಿತ್ ಝಾ ಅವರು ಇವರ ಸಾಧನೆಯನ್ನು ಕುರಿತು ಬೈಕ್ ಆಂಬ್ಯುಲೆನ್ಸ್ ದಾದಾ ಎಂಬ ಕೃತಿಯನ್ನು ಕೂಡ ರಚಿಸಿದ್ದಾರೆ. ಈ ರೀತಿಯ ಕೆಲಸವನ್ನು ಮಾಡುವುದರಿಂದ ಸಂತೋಷ ಹಾಗೂ ಆತ್ಮತೃಪ್ತಿ ಸಿಗುತ್ತದೆ. ನಾನು ಬಡತನದ ಹಿನ್ನೆಲೆಯಿಂದ ಬಂದರೂ ಕೂಡ ಸಾವಿರಾರು ಜನರ ಪ್ರಾಣ ಉಳಿಸಿದ ಈ ಮಹತ್ ಕಾರ್ಯದಿಂದ ಆತ್ಮಗೌರವ ಕೂಡ ಹೆಚ್ಚಿದೆ ಅಂತ ಅವರು ಹೇಳ್ತಾ ಇರ್ತಾರೆ. ಬೇರೆಯವರು ಕೂಡ ಇದೇ ರೀತಿ ಸಹಾಯವನ್ನು ಮಾಡುವ ಮೂಲಕ ಬಡ ಜನರಿಗೆ ನೆರವಾಗಬೇಕು ಎಂದು ಕೂಡ ಕರೀಂ ಉಲ್ ಹಕ್ ಅವರು ಆಶಿಸುತ್ತಾರೆ. ಇವರ ಈ ಸೇವಾ ಕಾರ್ಯಕ್ಕೆ ಅವರ ಹೆಂಡತಿಯಾದ ಅಂಜುಯಾ ಬೇಗಂ, ಮಕ್ಕಳಾದ ರಾಜೇಶ್ ಮತ್ತು ರಾಜು ಹಾಗೂ ಅವರ ಪತ್ನಿಯರು ಕೂಡ ನೆರವಾಗುತ್ತಾ ಬಂದಿದ್ದಾರೆ. ಕರೀಂ ಉಲ್ ಹಕ್ ಅವರು ಗ್ರಾಮೀಣ ಬಡ ಜನರ ಪಾಲಿಗೆ ದೇವರಾಗಿ ಅವರ ಸೇವೆಯನ್ನು ಮುಂದುವರಿಸುತ್ತಿದ್ದಾರೆ. ಆತ್ಮೀಯ ಕೇಳುಗರೆ, ಕರೀಂ ಉಲ್ ಹಕ್ ಅವರ ಈ ಕತೆ ಎಲ್ಲರಿಗೂ ಮಾದರಿಯಾಗಿದೆ. ಇಂತಹ ವ್ಯಕ್ತಿಗಳ ಜೀವನವನ್ನು ಅಧ್ಯಯನ ಮಾಡುವುದರಿಂದ ನಮ್ಮಲ್ಲಿಯೂ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬಹುದು. ಅವರು ಸಮಾಜದ ಪ್ರೀತಿ ಮತ್ತು ಗೌರವ ಗಳಿಸಿದ ಸತ್ಯವಾದ ನಾಯಕರು ಕೂಡ ಆಗಿದ್ದಾರೆ. ಅವರು ತೋರಿಸಿದ ಹಾದಿಯಲ್ಲಿ ಸಾಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವೂ ಕೂಡ ಆಗಿದೆ. ಕರೀಂ ಉಲ್ ಹಕ್ ಅವರ ಈ ಜೀವನವು ನಮ್ಮೆಲ್ಲರಿಗೂ ಒಂದು ದೊಡ್ಡ ಪಾಠ. ನಾವೇನು ದೊಡ್ಡ ಅಧಿಕಾರಿಗಳಾಗಬೇಕಾಗಿರಲಿಲ್ಲ ಅಥವಾ ಸಮಾಜದಲ್ಲಿ ಶಕ್ತಿವಂತರಾಗಬೇಕಾಗಿಯೂ ಇಲ್ಲ. ಸಣ್ಣ ಕೆಲಸಗಳಲ್ಲಿಯೂ ಕೂಡ ದೊಡ್ಡ ಬದಲಾವಣೆ ತರಬಹುದು ಎಂಬುದಕ್ಕೆ ಕರೀಂ ಉಲ್ ಹಕ್ ಅವರು ಜ್ವಲಂತ ಸಾಕ್ಷಿಯಾಗಿದ್ದಾರೆ. ಬೈಕ್ ಆಂಬ್ಯುಲೆನ್ಸ್ ದಾದಾ ಎಂದೇ ಪ್ರಖ್ಯಾತರಾಗಿರುವ ಕರೀಂ ಉಲ್ ಹಕ್ ಅವರ ಈ ಸೇವೆ ಸ್ಮರಣೀಯವಾಗಿಯೇ ಉಳಿಯುತ್ತದೆ. ಹಾಗೆಯೇ ಆತ್ಮೀಯ ಕೇಳುಗರೆ, ನಾವು ಎಷ್ಟು ಸುಲಭವಾಗಿ ನಾನು ಏನು ಮಾಡಬಹುದು ಇಂಥ ಪರಿಸ್ಥಿತಿಯಲ್ಲಿ ಎಂಬ ಪ್ರಶ್ನೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಆದರೆ ಕರೀಂ ಉಲ್ ಹಕ್ ಅವರು ನಮಗೆ ಏನು ಸಾಬೀತುಪಡಿಸ್ತಾರೆ ಅಂದರೆ, ಒಬ್ಬ ವ್ಯಕ್ತಿಯು ತನ್ನ ಬದ್ಧತೆ ಮತ್ತು ದಯೆಯಿಂದ ಸಾವಿರಾರು ಜೀವವನ್ನು ಹೇಗೆ ಉಳಿಸಬಹುದು, ಆ ಮೂಲಕ ಮನುಕುಲಕ್ಕೆ ಮತ್ತು ಮಾನವೀಯತೆಗೆ ಹೇಗೆ ನೆರವಾಗಬಹುದು ಎಂಬುದನ್ನು ಕೂಡ ಅವರು ತೋರಿಸಿಕೊಳ್ಳುತ್ತಾರೆ. ಬಂಗಾಳದ ಒಂದು ಸಣ್ಣ ಹಳ್ಳಿಯಿಂದ ಪ್ರಾರಂಭವಾಗುವ ಈ ಮಹತ್ವದ ಪ್ರಯಾಣ ಕರೀಂ ಉಲ್ ಹಕ್ ಅವರದ್ದು. ಹಾಗೆ ಹೇಳುವುದಾದರೆ ಕರೀಂ ಉಲ್ ಹಕ್ ಇವರು ಸರಳ ವ್ಯಕ್ತಿಯಾಗಿದ್ದಾರೆ. ಆದರೆ ಇವರು ಮಾಡಿರುವ ಕಾರ್ಯವು ಎಲ್ಲರೂ ಮೆಚ್ಚುವಂಥದ್ದು. ಈತನನ್ನು ಇಂದು ಇಡೀ ಭಾರತ ಆಂಬ್ಯುಲೆನ್ಸ್ ದಾದಾ ಎಂದೇ ಗೌರವದಿಂದ ಕರೆಯುತ್ತಿದ್ದಾರೆ. ಹಾಗೆಯೇ ಇವರು ಇಂದಿಗೂ ಕೂಡ ಸಾವಿರಾರು ಜನರನ್ನು ತಮ್ಮ ಬೈಕ್ ಆಂಬ್ಯುಲೆನ್ಸ್ ಸೇವೆಯ ಮೂಲಕ ಸುತ್ತಮುತ್ತಲಿನ ಹಳ್ಳಿಯ ಬಡ ಜನರಿಗೆ, ಅನಾರೋಗ್ಯದಿಂದ ತುತ್ತಾಗಿರುವ ವ್ಯಕ್ತಿಗಳಿಗೂ ಕೂಡ ಸಹಾಯವನ್ನು ಮಾಡುತ್ತಾ ಬರುತ್ತಿದ್ದಾರೆ. ಇವರ ಈ ಒಂದು ಕತೆ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗುತ್ತದೆ ಎಂದರೆ ಅದು ತಪ್ಪಾಗುವುದಿಲ್ಲ. ಇವರ ಒಂದು ಈ ಕತೆ ನಮ್ಮೆಲ್ಲರಿಗೂ ಮಾದರಿಯೂ ಕೂಡ ಆಗಿದೆ. ಹಾಗೆ ನಮ್ಮೆಲ್ಲರಿಗೂ ಮಾನವ ಸೇವೆಯನ್ನು ಅಂದರೆ ದೇವರ ಸೇವೆ ಎಂಬ ಒಂದು ಮಾತನ್ನು ನಿಜವಾಗಿಸುತ್ತದೆ ಎಂಬ ಒಂದು ಅರ್ಥವನ್ನು ಕೂಡ ಕೊಡುತ್ತದೆ. ತಾನು ವೈದ್ಯನಿಲ್ಲದಿದ್ದರೂ ತನ್ನ ಮೋಟಾರ್ ಬೈಕನ್ನೇ ಆಂಬ್ಯುಲೆನ್ಸ್ ಆಗಿ ಮಾಡಿಕೊಂಡು ಅನೇಕ ಜೀವಗಳನ್ನು ಉಳಿಸಿದ ಮಾನವತಾವಾದಿ ಈ ಕರೀಂ ಉಲ್ ಹಕ್ ಅವರು. ಹಾಗೆ ನೋಡುವುದಾದರೆ ಕರೀಂ ಉಲ್ ಹಕ್ ಅವರ ಈ ಒಂದು ಕತೆ ಯಾವ ಯಶೋಗಾಥೆಗೂ ಕೂಡ ಕಡಿಮೆ ಇಲ್ಲ ಅಂತಲೇ ಹೇಳಬಹುದು. ಏಕೆಂದರೆ ಹಳ್ಳಿಯ ಒಬ್ಬ ವ್ಯಕ್ತಿ, ಏನೂ ಶಕ್ತಿ ಸಾಮರ್ಥ್ಯ ಇಲ್ಲದ ಒಬ್ಬ ಸಾಮಾನ್ಯ ಬಡ ವ್ಯಕ್ತಿ ಈ ರೀತಿಯ ಸಹಾಯವನ್ನು ಮಾಡಬಹುದು ಎಂದು ನಾವು ಊಹಿಸಿಕೊಳ್ಳುವುದು ಕಷ್ಟವಾಗುತ್ತದೆ. ಆಂಬ್ಯುಲೆನ್ಸ್ ಸೇವೆ ಈ ಒಂದು ಭಾರತ ದೇಶದಲ್ಲಿ ನಗರ ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿದೆ ಅಂತಲೇ ನಾವು ಹೇಳಬಹುದು. ಯಾಕೆಂದರೆ ಕುಗ್ರಾಮಗಳಲ್ಲಿ ರಸ್ತೆ ಸಂಪರ್ಕ, ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿರುವ ವ್ಯಕ್ತಿಗಳು ಅಥವಾ ಸಮಾಜಕ್ಕೆ ಆಂಬ್ಯುಲೆನ್ಸ್ ಅನ್ನೋದು ಅನ್ನೋದು ಒಂದು ಗಗನಕುಸುಮವೇ ಆಗಿದೆ. ಆದರೆ ಈ ತರಹದ ಸೇವೆಯನ್ನು ಒಂದು ದೃಢ ಸಂಕಲ್ಪದೊಂದಿಗೆ ನಾವು ಮಾಡಬಹುದು ಎಂಬುದನ್ನು ಕರೀಂ ಉಲ್ ಹಕ್ ಅವರು ನಮ್ಮೆಲ್ಲರಿಗೂ ಕೂಡ ತೋರಿಸಿಕೊಟ್ಟಿದ್ದಾರೆ. ಇದರಿಂದ ನಾವು ಏನು ಕಲಿಯಬಹುದು ಎಂದರೆ, ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯವನ್ನು ನಾವು ತಿಳಿದುಕೊಂಡು ಬೇರೆಯವರಿಗೂ ಸಹಾಯವನ್ನು ಮಾಡುವ, ಆ ಮೂಲಕವಾಗಿ ಸಮಾಜದಲ್ಲಿ ಮಾನವತಾವಾದಿಯ ಒಂದು ಉದಾಹರಣೆ ನಾವು ಈ ಒಂದು ಸಂದೇಶವನ್ನು ಭಾರತಕ್ಕಲ್ಲದೆ ಇಡೀ ಪ್ರಪಂಚಕ್ಕೂ ನಾವು ಸಾರಬಹುದು ಎಂಬುದು ಈ ಒಂದು ಕಥೆಯಿಂದ ನಮಗೆ ಅರ್ಥವಾಗುತ್ತದೆ. ಈ ಬಡವರ ಪಾಲಿನ ಭಗವಂತ ಆಂಬ್ಯುಲೆನ್ಸ್ ದಾದ ಆಗಿರುವ ಕರೀಂ ಉಲ್ ಹಕ್ ಅವರ ಈ ಸೇವೆ ಯಾವುದೇ ಆರೋಗ್ಯ ವಾಹನವಿಲ್ಲದ ಒಂದು ಕುಗ್ರಾಮ ಪ್ರದೇಶಗಳಲ್ಲಿ ದೊಡ್ಡ ಆಶಾಕಿರಣವೇ ಆಗಿದೆ. ಆತ್ಮೀಯರೇ, ಇವರು ಇವತ್ತಿಗೂ ಕೂಡ ತಮ್ಮ ಸೇವೆಗಾಗಿ ಯಾವುದೇ ಶುಲ್ಕ ಅಥವಾ ಹಣವನ್ನು ಪಡೆಯುತ್ತಿಲ್ಲ. ಜನರ ಪ್ರಾಣವನ್ನು ಉಳಿಸುವುದು ಅವರ ಮೊದಲ ಆದ್ಯ ಕರ್ತವ್ಯವಾಗಿದೆ. ಇದನ್ನು ಅವರು ನಿಸ್ವಾರ್ಥವಾಗಿ ದಿನದ ವೇಳೆ ಆಗಲಿ ಅಥವಾ ರಾತ್ರಿ ವೇಳೆ ಆಗಲಿ ಯಾವುದೇ ಸಮಯದಲ್ಲಾದರೂ ಕೂಡ ನಿರ್ವಹಿಸುತ್ತಿದ್ದಾರೆ. ಇವರು ಎಂದೆಂದಿಗೂ ಲಭ್ಯವಿರುವ ಸೇವೆಯನ್ನು ಒದಗಿಸುತ್ತಿದ್ದಾರೆ. ರಾತ್ರಿ ಮಳೆಯಲ್ಲೋ ಅಥವಾ ತೀವ್ರ ತುರ್ತು ಸಂದರ್ಭದಲ್ಲೋ ಕರೀಂ ಉಲ್ ಹಕ್ ಅವರನ್ನು ಸಂಪರ್ಕಿಸಿದರೆ ಸಾಕು, ಅವರು ತಕ್ಷಣದಲ್ಲಿಯೇ ಗ್ರಾಮದಿಂದ ಆಸ್ಪತ್ರೆಯವರೆಗೆ ರೋಗಿಯನ್ನ ಕರೆದುಕೊಂಡು ಹೋಗ್ತಾರೆ. ಇವರ ಈ ಸೇವೆ ಮಾತ್ರ ಅವರ ಗ್ರಾಮಕ್ಕೆ ಸೀಮಿತವಾಗಿಟ್ಟಿಲ್ಲ. ಅವರು ನಲವತ್ತೈದಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಈ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನ ವಿಸ್ತರಿಸಿದ್ದಾರೆ. ಹಲವಾರು ಹಳ್ಳಿಗಳಲ್ಲಿ ಯಾರೂ ವೈದ್ಯ ಸಹಾಯ ನೀಡಲು ಸಿದ್ಧರಾಗದಿದ್ದಾಗ ಕರೀಂ ಉಲ್ ಹಕ್ ಅವರು ಅಲ್ಲಿ ಹಾಜರಾಗ್ತಾರೆ. ಇದುವರೆಗೂ ಆರು ಸಾವಿರಕ್ಕೂ ಹೆಚ್ಚು ರೋಗಿಗಳಿಗೆ ತಮ್ಮ ಬೈಕ್ ಆಂಬ್ಯುಲೆನ್ಸ್ ಮೂಲಕ ಸಹಾಯ ಮಾಡಿದ್ದಾರೆ. ಇದರಿಂದ ಹಲವಾರು ಜನರ ಪ್ರಾಣವನ್ನು ಕೂಡ ಅವರು ಉಳಿಸಿದ್ದಾರೆ. ಇವರು ಮಾತ್ರ ಸಾರಿಗೆ ಸೇವೆಗೆ ಸೀಮಿತವಾಗಿಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ಶಿಕ್ಷಣ ಹಾಗೂ ಜಾಗೃತಿಯನ್ನು ಕೂಡ ಹೆಚ್ಚಿಸುತ್ತಿದ್ದಾರೆ. ಜನರಿಗೆ ಸಫಲ ಆರೋಗ್ಯ ಸಂಬಂಧಿ ತಿಳಿವು ನೀಡುವುದು ಕೂಡ ಅವರ ಸೇವೆಯ ಭಾಗವೇ ಆಗಿದೆ. ಕರೀಂ ಉಲ್ ಹಕ್ ಅವರು ಇವರ ಈ ಒಂದು ಸೇವೆಯಿಂದ ಜೀವರಕ್ಷಕನಾಗಿ ಬಡ ಜನರ ಪಾಲಿನ ಭಗವಂತರಾಗಿ ಇಂದಿಗೂ ಕೂಡ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ಒಂದು ಮಾತನ್ನ ಹೇಳುತ್ತಾರೆ, ನಾನು ಬೇಕಾದರೆ ಹಣವನ್ನು ಕಳೆದುಕೊಳ್ಳುತ್ತೇನೆ, ಆದರೆ ಯಾರೊಬ್ಬರೂ ಕೂಡ ಪ್ರಾಣವನ್ನು ಕಳೆದುಕೊಳ್ಳಬಾರದು ಎಂಬ ಒಂದು ಆಶೋತ್ತರವಾದ ಮಾತನ್ನು ಕೂಡ ಅವರು ಹೇಳ್ತಾರೆ. ಇವರ ಜೀವನದಿಂದ ನಾವು ಕಲಿಯಬೇಕಾದ ದೊಡ್ಡ ಪಾಠ ಏನೆಂದರೆ, ನಮ್ಮಲ್ಲಿ ಎಷ್ಟು ಶಕ್ತಿ ಇದೆಯೋ ಹಾಗೆ ನಮ್ಮಲ್ಲಿ ಎಷ್ಟು ಸಾಮರ್ಥ್ಯ ಇದೆಯೋ ಅದನ್ನು ನಾವು ಪರೋಪಕಾರಕ್ಕಾಗಿ ಬಳಸಿಕೊಂಡು ಅವರಿಗೂ ಕೂಡ ಮಾದರಿಯಾಗಿರುವಂತೆ ಆಶಿಸಬೇಕು. ಆತ್ಮೀಯರೇ, ಈ ಕತೆ ನಿಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿತ್ತು ಎಂದು ನಾನು ಭಾವಿಸುತ್ತೇನೆ. ಹಾಗೆಯೇ ಈ ಒಂದು ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಅವಕಾಶ ನೀಡಿದ್ದಕ್ಕಾಗಿ ಆಕಾಶವಾಣಿ ಭದ್ರಾವತಿ ಹಾಗೂ ಪಿ ಎಸ್ ಸಂಸ್ಥೆಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ನಮಸ್ಕಾರ.
ಇದುವರೆಗೆ ಗ್ರಾಮೀಣ ಜನರ ಭಗವಂತ ಕರೀಂ ಉಲ್ ಹಕ್ ಇವರ ಬಗ್ಗೆ ಮಾತನಾಡಿದವರು ಪಿಇಎಸ್ ಸಮೂಹ ಸಂಸ್ಥೆಯ ಬ್ಯಾಚುಲರ್ ಆಫ್ ಕಾಮರ್ಸ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಅಭಿಷೇಕ್ ಎಸ್. ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.